ಬೆಲೆ ಏರಿಕೆ, ಭ್ರಷ್ಟಾಚಾರ, ರೈತರಿಗೆ ಕೃಷಿ ಉಪಯೋಗ ಇರ್ತಕ್ಕಂಥ ಎಲ್ಲ ಯೋಜನೆಯನ್ನು ಬಂದ್ ಮಾಡಿ ಇವತ್ತು ಗುತ್ತಿಗೆದಾರರಿಗೆ ಇವತ್ತು ಸರ್ ನೂರ ಸಾವಿರಾರು ಕೋಟಿ ಬಿಲ್ ಮಾಡದೆ ಇವತ್ತು ಗುತ್ತಿಗೆದಾರರು ರೋಡಿಗೆ ಬಂದಿದ್ದಾರೆ. ಇವತ್ತು tractor, tipper, J C B ಎಲ್ಲ ಮಾರು ಸಾಲ ತೀರ್ಲಾರ್ದ ಅವರ ಕುಟುಂಬವನ್ನು ಬಿಟ್ಟು ಇವತ್ತು ಊರ್ ಬಿಟ್ಟು ಹೋಗ್ತಕ್ಕಂಥ ಹೋರಾಟ ಅನಿವಾರ್ಯತೆ ಗುತ್ತಿಗೆದಾರರಿದೆ. ಆದ್ರೆ ಹೆಚ್ಚಿಗೆ ಮಾತನಾಡೋದಿಲ್ಲ, ಯಾಕೆ ಸಮಯ ಕಡಿಮೆ ಇರೋದ್ರಿಂದ ಹೆಚ್ಚಿನ ಸಮಯವನ್ನು ನಮ್ಮ ರಾಜ್ಯಾಧ್ಯಕ್ಷರಿಗೆ ಮತ್ತು ರಾಜ್ಯ ಟೀಮಿಗೆ ಕೊಡುಗೋಸ್ಕರ ನಾನು ಒಂದು ಮಾತನ್ನು ಹೇಳ್ತೇನೆ. ಭಾರತೀಯ ಜನತಾ ಪಕ್ಷ ಜಿಲ್ಲಾ ಅಧ್ಯಕ್ಷನಾಗಿ ಇವತ್ತು Bijapur ಜಿಲ್ಲೆಯಲ್ಲಿ ಇವತ್ತು ವೈಯಕ್ತಿಕವಾಗಿರ್ಬೋದು, ಇವತ್ತು ಸಾಮೂಹಿಕ ಸಮಸ್ಯೆ ಇರ್ಬೋದು, ಇವತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇವತ್ತು ನಾನು ತಮ್ಮ ತಮ್ಮ ಸರಿ ಸೇವೆಗೆ ಸಿದ್ಧನಾಗಿದ್ದೇನೆ. ಇವತ್ತು ನಮ್ಮ ಪದಾಧಿಕಾರಿ ಇರ್ಬೋದು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಇರ್ಬೋದು, ಎಲ್ಲರನ್ನು ಒಳಗೊಂಡು ಇವತ್ತು ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷ ಅಂತ ಬಿ ವೈ ವಿಜೇಂದ್ರಣ್ಣವರ ಮಾರ್ಗದರ್ಶನದಲ್ಲಿ, ರಾಜ್ಯ ನಾಯಕರ ಮಾರ್ಗದರ್ಶನದಲ್ಲಿ, ಇವತ್ತು Bijapur ಜಿಲ್ಲೆಯ ಎಲ್ಲ ನಾಯಕರ ಮಾರ್ಗದರ್ಶನದಲ್ಲಿ ಬಿಜಾಪುರದಲ್ಲಿ ವೈಯಕ್ತಿಕವಾಗಿರ್ಬೋದು, ರೈತರಿಗಿರ್ಬೋದು, ಸ ಜನ ಕೂಲಿ ಕಾರ್ಮಿಕರಿಗಿರ್ಬೋದು, ಏನ ಸಮಸ್ಯೆ ಬಂದರೂ ನಿಮ್ಮ ಮನೆ ಒಬ್ಬ ಆಳಾಗಿ ಕೆಲಸ ಮಾಡಿ ಇವತ್ತು ಭಾರತೀಯ ಜನತಾ ಪಕ್ಷ ಒಂದು ಗಟ್ಟಿತನವನ್ನ, ಕಾಂಗ್ರೆಸ್ ಸರ್ಕಾರವನ್ನು ಎಚ್ಚರಿಸಲಿಕ್ಕೆ ನಾ ಸಿದ್ಧನಾಗಿದ್ದೇನೆ. ನಿಮ್ ಯಾವುದೇ ಸಮಸ್ಯೆ ಇದ್ರೂ ನನಗೆ ನನಗೆ ನೀವು ನನ್ನ ಫೋನ್ ತಗೊಂಡು ನೀವು ಟ್ವೆಂ ಯಾವಾಗ ಬೇಕಾದ್ರೂ ರಾತ್ರಿ ಹಗಲು ಫೋನ್ ಹಚ್ಚಿದ್ರು ನಿಮ್ಮ ಸೇವೆಗೆ ಸಿದ್ಧಿದ್ದೇನೆ. ಅದಕ್ಕಾಗಿ ತಾವೆಲ್ಲರೂ ನನಗೆ ಸಹಕಾರ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳುತ್ತಾ, ನಾ ಜಿಲ್ಲಾಧ್ಯಕ್ಷನಾಗಿ ನಿಮ್ಮ ಮನೆ ಮನೆಗೆ ಬರ್ತಾ ಇದ್ದೀನಿ, ಮನೆ ಮನೆಗೆ ಬರ್ತಾ ಇದ್ದೀನಿ. ಇವತ್ತು ಒಬ್ಬ ಜಿಲ್ಲಾಧ್ಯಕ್ಷನಾಗಿ, ಸಂಚಾರಿ ಜಿಲ್ಲಾಧ್ಯಕ್ಷನಾಗಿ ಇವತ್ತು ಭಾರತೀಯ ಜನತಾ ಪಕ್ಷದವನ್ನು ಗಟ್ಟಿಗೊಳಿಸಿ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರ ಕೊಡ್ಲಿಕ್ಕೆ ನಾನು ಸಿದ್ಧವಾಗಿದೆ ಅಂತ ಹೇಳ್ತಾ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.